ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ರೀ.
ಸರ್, ಇದು ಪಿಕಪ್ ಕಳಿಸ್ಕೊಟ್ಟಿದ್ರಲ್ಲ ಒಂದು?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
2011 ರೀ, ನವಂಬರ್ ಮಾಡಲ್ ಅದ ನೋಡಿರಿ.
2011?
ಹಾಂ, 2011 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ ಥರ್ಡ್ ಪಾರ್ಟಿ ಅದ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಓಕೆ ಅದ ರೀ. ಇನ್ಸೂರೆನ್ಸ್ ಪಾಸಿಂಗ್ ಇನ್ನೂ ಮಾರ್ಚ್ ತನಕ ಅದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ ಇದು ರೀಡಿಂಗ್ ಬಂದ್ ಆಗ್ಯದ ನೋಡಿರಿ.
Tyre condition?
ಹಾಂ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ ರೀ, ಏನು ಲೋನ್ ಇಲ್ಲ ರೀ.
ಲೋನ್ ಯಾವುದಿಲ್ಲ?
ಏನಿಲ್ಲ ರೀ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ರೀ, ಓಕೆ ಐತೆ ರೀ ಗಾಡಿ.
ಎಷ್ಟು ಕೊಡ್ತಾ ಇದೆ ಮೈಲೇಜು?
ಎವ್ರೇಜ್ ನೋಡಿರಿ 13 ಕೊಡ್ತದೆ ರೀ.
13 ಕೊಡುತ್ತೆ.
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ನೋಡಿರಿ, ಬರೇ ತಳಗ ಕಂಪ್ನಿ ತಗಡು ಐತಲ್ಲ ರೀ, ಅದು ತೆಗೆದು 6 mm ತಗಡನು ಹಾಕಿದೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಹಾಂ, ಕಾಚ್ ಕಾಚ್ ಇದ್ದಿದ್ದು ಅದು ಇದಕ್ಕೆ ಬರುತ್ತಲ್ಲ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾಂ ರೀ.
ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ಇದು ಅಫ್ಜಲ್ಪುರ ತಾಲೂಕು ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಇಲ್ಲ ಇಲ್ಲ ರೀ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
5 ಲಕ್ಷ ಹೇಳಿದವ್ರಣ್ಣ.
5 ಲಕ್ಷ ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನೋಡಮ್, ಎದ್ರು ಬಂದ ಬಳಿಕ ನೋಡಮ್ ರೀ, ಗಾಡಿ ಸರಿಯಾಗಿ ಅನ್ನಿಸ್ತಂದ್ರೆ ಏನೋ ಹೆಚ್ಚು ಕಡಿಮೆ ಮಾಡಮ್, 4.5 ತನಕ ಕೊಡ್ಬೇಕಂತ ಹಿಂಗೆ ರೀ.
ಒಂದು 4.5 ಫೈನಲ್ ಆಗುತ್ತೆ.
ಹ್ಞೂ.
2000 ಎಷ್ಟು, 11?
ಹಾಂ, 2011 ನವಂಬರ್ ಮಾಡಲ್ ಐತ್ರಿ.
ನವಂಬರ್ ಮಾಡೋದು.
ಹೌದು.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಲೊಕೇಶನ್ ರೀ?
ಹ್ಞೂ.
ಇದು ಅಫ್ಜಲ್ಪುರ ರೀ.
ಅಫ್ಜಲ್ಪುರ.
ಹೌದು, ಅಫ್ಜಲ್ಪುರ.
ಹ್ಞೂ.
ಇಲ್ಲಿ ಹಳ್ಳಿ ಬರುತ್ತೆ ಮಾಷ ಅಂತ.
ಹ್ಞೂ.
ಹಾಂ, ಅಫ್ಜಲ್ಪುರದಿಂದ 28 ಕಿಲೋಮೀಟ್ರ್ ಆಗ್ತದೆ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.
Thank you.
ಹಾಂ.